ಇಂದು ಸನ್ನತಿ ಕನಗನಹಳ್ಳಿಯಲ್ಲಿ ಐತಿಹಾಸಿಕ ಪ್ರಥಮ ತ್ರಿಪಿಟಕ ಪಠಣ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ 28 ದೇಶಗಳ ಬಂತೇಜಿಗಳು, 108 ಬಂತೇಜಿಗಳು ಸೇರಿ ಇಂದು ಧಮ್ಮ ತ್ರಿಪಿಟಕ, ಪ್ರಥಮ ಧಮ್ಮ ತ್ರಿಪಿಟಕ ಕಾರ್ಯಕ್ರಮ ಈ ಅಶೋಕನ ಸನ್ನತಿಯಲ್ಲಿ ನಡೆದಿರ್ತಕ್ಕಂಥದ್ದು ಐತಿಹಾಸಿಕ ಕಾರ್ಯಕ್ರಮ. ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಕರ್ನಾಟಕದ ಮೂಲೆ ಮೂಲೆಯಿಂದ, ಅದರಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಹಲವಾರು ಜಿಲ್ಲೆಗಳಿಂದ ಬೌದ್ಧ ಉಪಾಸಕ ಉಪಾಸಕಿಯರು ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಕಾರಣ ಆಯಿತು. ಈ ಕಾರ್ಯಕ್ರಮದಿಂದ ಇಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥ ಬೌದ್ಧ ಉಪಾಸಕ ಉಪಾಸಕರು, ಇನ್ನಿತರ ಧರ್ಮೀಯರಿಗೆ ಬೌದ್ಧನ ಏನು ತ್ರಿಪಿಟಕ ಇತ್ತು, ಬೌದ್ಧನ ಕಾಲದಲ್ಲಿ ಏನು ಐದು ಜನ ಬೌದ್ಧ ಭಿಕ್ಕುಗಳಿಗೆ ಬುದ್ಧ ಏನು ಪ್ರವಚನ ಮಾಡ್ದ, ಅದರ ಒಂದು ಪ್ರತಿಫಲನೆ ಎಂದು ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ನಡೀತು. ಈ ಕಾರ್ಯಕ್ರಮಕ್ಕೆ ಇಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಎಲ್ಲ ಕಾರ್ಯಕರ್ತ ಗೆಳೆಯರು ಮತ್ತು ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಅನೇಕ ಜನ ಬೆಂಬಲಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮ ಪ್ರತಿ ವರ್ಷ ಇದೇ ರೀತಿ ನಡೀತದ. ಗುಲ್ಬರ್ಗ ಜಿಲ್ಲೆಯಿಂದ, ಯಾದಗಿರಿ ಜಿಲ್ಲೆಯಿಂದ, ರಾಯಚೂರು ಜಿಲ್ಲೆಯಿಂದ, ಬೀದರ್ ಜಿಲ್ಲೆಯಿಂದ, ಸುತ್ತಮುತ್ತ ಬಿಜಾಪುರ ಜಿಲ್ಲೆಯಿಂದ, ಕೊಪ್ಪಳ, ಎಲ್ಲ ಜಿಲ್ಲೆಗಳಿಂದ ಬಂದು ಸಹಕರಿಸಿ ಮತ್ತು ಈ ಧಮ್ಮ ಉಪದೇಶವನ್ನು, ತ್ರಿಪಿಟಕದ ಅನುಭವವನ್ನು ಪಡ್ಕೊಂಡಿರ್ತಕ್ಕಂಥದ್ದು ಇದು ಜನ್ಮ ಸಾರ್ಥಕ ಆಗ್ಲಿಕ್ಕೆ ಒಂದು ಕಾರಣ ಆಗಿದೆ. ಮತ್ತು ಬೌದ್ಧ ಧರ್ಮ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀಲಿಕ್ಕೆ ಈ ಕಾರ್ಯಕ್ರಮ ಕಾರಣ ಆಗಿದೆ ಮತ್ತು ಯಶಸ್ವಿ ಕಾರ್ಯಕ್ರಮ. ಈ ಯಶಸ್ವಿ ಕಾರ್ಯಕ್ರಮಕ್ಕೆ ಇಲ್ಲಿರ್ತಕ್ಕಂಥ ಸ್ನೇಹಿತರು, ಪ್ರಮುಖವಾಗಿ ಈ ಸ್ಥಳದಲ್ಲೇ ಇರ್ತಕ್ಕಂಥ ಸ್ನೇಹಿತರು, ನಮ್ಮ ದೊಡ್ಡಮನಿಯ ಹೊಸಮನಿ ಆಗಿರ್ಬೋದು, ಶ್ರೀಮಂತ ಆಗಿರ್ಬೋದು, ಮತ್ತು ಬಾಗಪ್ಪ ಆಗಿರ್ಬೋದು, ಮೌನಪ್ಪ ಅವರಾಗಿರ್ಬೋದು, ಎಲ್ಲ ಸಾಯಿಬಣ್ಣ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅವರು ಮನೆಯವರಿದ್ದರೂ ಕೂಡ ಹಗಲು ರಾತ್ರಿ ಅನ್ನದೇ ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಯಾವುದೇ ಕೊರತೆ ಆಗದಂಗೆ, ನೀರಿನ ಕೊರತೆ, ಊಟದ ಕೊರತೆ ಎಲ್ಲ ಸುಸಜ್ಜಿತವಾಗಿ ನಡೆದಿರ್ತಕ್ಕಂಥದ್ದು. ಮಲ್ಲಿ ಇಲ್ಲಿರ್ತಕ್ಕಂಥ ಈ ತಾಲೂಕಿನ ಎಲ್ಲ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಎಲ್ಲರೂ ಸಹಕಾರ ಮಾಡಿದ್ದಕ್ಕಾಗಿ ತಮ್ಮ ಮುಖಾಂತರ ಇಡೀ ಜನತೆಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಮತ್ತು ವಿಶೇಷವಾಗಿ ಈ ಮೊದಲಿಂದಲೇ ಪತ್ರಕರ್ತರು ಹೆಚ್ಚಿನ ಪ್ರಮಾಣದಲ್ಲಿ ಪ್ರಚಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಅವರನ್ನು ಕೂಡ ನಾವು ತಮ್ಮ ಮುಖಾಂತರ ಅಭಿನಂದಿಸ್ತೀವಿ. ಈ ಕಾರ್ಯಕ್ರಮ ಯಶಸ್ವಿಯ ಕಾರ್ಯಕ್ರಮ ಅಂತ ತಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀವಿ.